ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಭಾಳ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಭಾಳಷ್ಟು ಜನ ಕೇಳ್ತಾ ಇದ್ರಿ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. ತುಂಬ ಜನ ಮೆಸೇಜಸ್ ಕೂಡ ಮಾಡಿದ್ರಿ, ತುಂಬ ಜನ ಫೋನ್ ಕಾಲ್ ಕೂಡ ಮಾಡಿ ಕೇಳ್ತಾ ಇದ್ರಿ. ಏನು ಮಾಡೋದು, ಸ್ವಲ್ಪ ನನಗೂ ಫ್ಯಾಮಿಲಿ ಅಂತ ಇದೆ, ಫ್ಯಾಮಿಲಿಗೂ ಸ್ವಲ್ಪ ಸಮಯ ಕೊಡಬೇಕಲ್ಲ. ಹಾಗಾಗಿ ಈ ಒಂದು ಮೂರ್ನಾಲ್ಕು ತಿಂಗಳು ನಾನು ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. ಬಟ್ ಇನ್ಮೇಲೆ ಆ ರೀತಿ ಎಲ್ಲ ಮಾಡಲ್ಲ. ರೆಗ್ಯುಲರಾಗಿ ವೀಕ್ಲಿ ಒಂದು ವಾರದಲ್ಲಿ ಎರಡರಿಂದ ಮೂರು ವೀಡಿಯೋಸ್ ಅಂತೂ ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಈಗ ವಿಷಯಕ್ಕೆ ಬರೋಣ. ನಾನಿವತ್ತು ಜೈನರ ಕಾಶಿ ಅಂತಲೇ ಕರೆಸ್ಕೊಳ್ಳೋ ಶ್ರವಣಬೆಳಗೊಳಕ್ಕೆ ಬಂದಿದ್ದೀನಿ. ನೀವೆಲ್ಲರೂ ಕೇಳ್ಬೋದು, ಶ್ರವಣಬೆಳಗೊಳ ನೋಡಿದೀವಪ್ಪ, ಅಲ್ಲಿರೋ ಗೊಮ್ಮಟೇಶ್ವರ ಮೂರ್ತಿ ಎಲ್ಲರೂ ನಾವೆಲ್ಲರೂ ನೋಡಿ ನೋಡಿದ್ದೀವಿ, ಮತ್ತೆ ಮತ್ತೆ ಅದನ್ನೇನು ತೋರಿಸ್ ಏನು ಏನಕ್ಕೆ ತೋರಿಸ್ತೀಯಾ ಅಂತ. ಶ್ರವಣಬೆಳಗೊಳದಲ್ಲಿ ನೀವು ಗೊಮ್ಮಟೇಶ್ವರನ ಮೂರ್ತಿ ನೋಡಿರ್ಬೋದು, ಆದರೆ ಇಲ್ಲಿನ ಇತಿಹಾಸವನ್ನು ಸುಮಾರು ಜನ ತಿಳ್ಕೊಂಡಿಲ್ಲ. ಅವ್ರಿಗೆ ಅವ್ರಿಗೋಸ್ಕರ ತೋ ತೋರಿಸೋಣ, ಅಲ್ಲಿನ ಇಲ್ಲಿನ ಇತಿಹಾಸವನ್ನು ತಿಳಿಸೋಣ ಅಂತೇಳಿ ನಾನು ಶ್ರವಣಬೆಳಗೊಳದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಶ್ರವಣಬೆಳಗೊಳಕ್ಕೆ ಶ್ರವಣಬೆಳಗೊಳ ಎಂಬ ಹೆಸರು ಏನಕ್ಕೆ ಬಂತು? ಈ ವಿಂಧ್ಯಗಿರಿ ಪರ್ವತದ ಮೇಲೆ ನಿಂತ್ಕೊಂಡು ಈ ಊರಿನ ಮಧ್ಯಭಾಗದಲ್ಲಿರೋ ಕಲ್ಯಾಣಿಯ ನೀರನ್ನು ನೋಡಿದಾಗ ಶ್ರವಣ ಮಾಸದಲ್ಲಿ ಬಿಳಿಯ ನೀರಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಬೆಳಗೊಳ ಎಂಬ ಹೆಸರು ಬಂದಿರ್ಬೋದು. ಅಥವಾ ಈ ಊರಿನ ಅಕ್ಕಪಕ್ಕದಲ್ಲಿರುವ ಕೋಡಿ ಬೆಳಗೊಳ ಅಥವಾ ಹಳೆಯ ಬೆಳಗೊಳ ಈ ಎಂಬ ಈ ಎರಡು ಊರುಗಳಿಂದನೂ ಕೂಡ ಈ ಊರಿಗೆ ಬೆಳಗೊಳ ಎಂಬ ಹೆಸರು ಕೂಡ ಬಂದಿರ್ಬೋದು ಅಂತ ಇತಿಹಾಸ ತಜ್ಞರು ಹೇಳ್ತಾರೆ. ಅಥವಾ ಬೆಟ್ಟದ ಮೇಲೆ ಇರುವ ಒಂದು ಶ್ರವಣದಿಂದ ಶ್ರವಣ ಎಂಬ ಹೆಸರು ಕೂಡ ಬಂದಿರ್ಬೋದು ಅಂತ ಇತಿಹಾಸ ತಜ್ಞರು ಹೇಳ್ತಾರೆ. ಈ ಊರಿನ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಡೀ ಭಾರತದಲ್ಲೇ ಎಲ್ಲೂ ಸಿಗದಷ್ಟು ಶಾಸನಗಳು ಒಂದೇ ಊರಿನಲ್ಲಿ ಸಿಕ್ಕಿರುವಂಥದ್ದು. ಅಂದರೆ ಈ ಶ್ರವಣಬೆಳಗೊಳದಲ್ಲಿ ಐನೂರ ಐವತ್ತಕ್ಕೂ ಹೆಚ್ಚು ಶಾಸನಗಳು ಇದೊಂದೇ ಊರಿನಲ್ಲಿ ಸಿಕ್ಕಿದೆ. ಇಡೀ ನೀವು ಭಾರತಾದ್ಯಂತ ಎಲ್ಲೇ ಸುತ್ತಾಡ್ಕೊಂಬಂದು ಹುಡ್ಕೊಂಡು ಬರ್ತೀನಿ ಅಂತಂದ್ರು ಒಂದೇ ಜಾಗದಲ್ಲಿ ಅಷ್ಟು ಶಾಸನಗಳು ಎಲ್ಲೂ ಸಿಗೋದಿಲ್ಲ. ಅಷ್ಟು ಶಾಸನಗಳನ್ನ ನಾವು ಶ್ರವಣಬೆಳಗೊಳದಲ್ಲಿ ಒಂದೇ ಜಾಗದಲ್ಲಿ ನೋಡ್ಬೋದು. ಅದು ಎಷ್ಟು, ಐನೂರ ಐವತ್ತಕ್ಕೂ ಹೆಚ್ಚು.
ಈ ಚಂದ್ರಗಿರಿ ಹಾಗೂ ದ ವಿಂಧ್ಯಗಿರಿ ಅಂತ ಏನು ಕರಿತೀವಲ್ಲ, ಈ ಚಂದ್ರಗಿರಿನ ಇಲ್ಲಿನ ಸ್ಥಳೀಕರು ಚಿಕ್ಕ ಬೆಟ್ಟ ಅಂತಲೂ ಕೂಡ ಕರೀತಾರೆ. ವಿಂಧ್ಯಗಿರಿನ ಇಲ್ಲಿನ ಸ್ಥಳೀಕರು ದೊಡ್ಡ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಈ ಚಿಕ್ಕ ಬೆಟ್ಟದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಶಾಸನಗಳು ಈ ಚಂದ್ರಗಿ ಚಂದ್ರಗಿರಿ ಬೆಟ್ಟದ ಮೇಲೆ ಸಿಕ್ಕಿದೆ. ಇನ್ನು ನೂರ ಐವತ್ತಕ್ಕೂ ಹೆಚ್ಚು ಶಾಸನಗಳು ವಿಂಧ್ಯಗಿರಿ ಬೆಟ್ಟದ ಮೇಲೆ ಸಿಕ್ಕಿದ್ರೆ ಎಂಬತ್ತು ಶಾಸನಗಳು ನಮ್ಮ ಊರಿನ ಮಧ್ಯಭಾಗದಲ್ಲಿ ಸಿಗುತ್ತೆ. ಆ ಎಂಬತ್ತು ಶಾಸನಗಳು ಯಾರ ಕಾಲದ ಗೊತ್ತಾ? ಹೊಯ್ಸಳರ ಕಾಲದ್ದು. ಇಡೀ ಎಂಬತ್ತು ಶಾಸನಗಳು ಹೊಯ್ಸಳರ ಕಾಲದ್ದೇ ಸೇರ್ಕೊಂಡಿದೆ. ಅತಿ ಹೆಚ್ಚು ಶಾ ಶಾಸನಗಳು ಹೊಯ್ಸಳರದೇ ಸಿಕ್ಕಿರೋದ್ರಿಂದ ಹೊಯ್ಸಳರ ಪ್ರಭಾವ ಈ ಶ್ರವಣಬೆಳಗೊಳದ ಮೇಲೆ ಎಷ್ಟಿತ್ತು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಎರಡೂವರೆ ಸಾವಿರ ವರ್ಷಗಳಷ್ಟು ಹಳೆಯ ಇತಿಹಾಸವನ್ನು ಹೊಂದಿರೋ ಈ ಶ್ರವಣಬೆಳಗೊಳ, ಈ ಶ್ರವಣಬೆಳಗೊಳದಲ್ಲಿ ನಾವು ವಿಂಧ್ಯಗಿರಿ ಪರ್ವತದ ಮೇಲಿರೋ ಬೆ ಗೊಮ್ಮಟೇಶ್ವರ ವಿಗ್ರಹನ ದರ್ಶನ ಮಾಡೋಕ್ಕೂ ಮುಂಚೆ ನಾವಿಲ್ಲಿ ಚಂದ್ರಗಿರಿ ಪರ್ವತನ ನೋಡೋಣ. ಯಾಕೆ ಅಂತಂತಂದರೆ ಈ ಒಂದೇ ಬೆಟ್ಟದ ಮೇಲೆ ನಮಗೆ ಹತ್ತಕ್ಕೂ ಹೆಚ್ಚು ಬಸದಿಗಳು ಸಿಗುತ್ತೆ ಚಂದ್ರಗಿರಿ ಪ ಪರ್ವತದ ಮೇಲೆ. ಹಾಗೂ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಾ, ನಾ ಮೌರ್ಯ ವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ತನ್ನ ಕೊನೆಯ ದಿನಗಳನ್ನು ಈ ಚಂದ್ರಗಿರಿಯ ಪ ಬೆಟ್ಟದ ಮೇಲೆ ಕಳೀತಾನೆ. ಅವನ ಗುರುಗಳಾದ ಭದ್ರಬಾಹುವಿನೊಂದಿಗೆ ಈ ನಮ್ಮ ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದು ತನ್ನ ಕೊನೆಯ ದಿನಗಳನ್ನ ಸಲ್ಲೇಖನ ಧರ್ಮ ಧರಿಸಿ ಅವನ ಕೊನೆಯ ದಿನಗಳನ್ನ ಅವನಿಲ್ಲಿ ಕ ಕಳೀತಾನೆ. ಚಂದ್ರಗುಪ್ತ ಮೌರ್ಯ ಈ ಚ ಶ್ರವಣಬೆಳಗೊಳಕ್ಕೆ ಬಂದಿದ್ದಕ್ಕೆ ಆಧಾರ ಏನಾದ್ರು ಇದೆಯಪ್ಪ ಅಂತಂತಂದರೆ, ಈ ಚಂದ್ರಗಿರಿ ಬೆಟ್ಟದ ಮೇಲೆ ಇರುವಂಥ ಅಶೋಕನ ಶಾಸನ ಚ ಚಂದ್ರಗುಪ್ತ ಮೌರ್ಯ ಇಲ್ಲಿ ತನ್ನ ಕೊನೆಯ ದಿನಗಳನ್ನು ಕಳೆದಿದ್ದನ್ನ ಒಂದು ಆ ಆ ಶಾಸನ ಯಾವ ರೀತಿ ಇದೆ ಅಂದರೆ ಲಿಪಿಗಳ ರೂಪದಲ್ಲಿಲ್ಲ, ಚಿತ್ರಗಳ ರೂಪದಲ್ಲಿ ಇರ್ತಕ್ಕಂಥ ವಿಶೇಷ ಬಹಳ ವಿಶೇಷವಾದಂಥ ಶಾಸನವನ್ನು ನಾವು ಈ ಚಂದ್ರಗಿರಿ ಪರ್ವತದ ಮೇಲೆ ನೋಡ್ಬೋದು. ನಾವೀಗ ನಾನು ನಿಮ್ಗೆ ಅದನ್ನು ಕೂಡ ಈಗ ಮೇಲ್ಗಡೆ ಚಂದ್ರಗಿರಿ ಪರ್ವತದ ಮೇಲ್ಗಡೆ ತೋರಿಸ್ತೀನಿ, ಹಾಗೂ ಅಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಬಸದಿಗಳನ್ನು ಕೂಡ ಸಹ ನಾನು ನಿಮಗೆ ಈಗ ತೋರಿಸ್ತೀನಿ. ಬನ್ನಿ ಹೋಗೋಣ.
ಸ್ನೇಹಿತರೆ, ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಬೆಟ್ಟದ ಮೇಲೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಶಾಸನಗಳು ಸಿಕ್ಕಿದೆ ಅಂತ. ಆ ಆ ಪೈಕಿ ಬೆಟ್ಟ ಹತ್ತಬೇಕಾದ್ರೆ ನಮಗೆ ಸಿಗ ದಾರಿ ಮಧ್ಯದಲ್ಲಿ ಸಿಕ್ಕಂಥ ಮೊದಲನೇ ಶಾಸನ ಇದು. ಬೆಟ್ಟ ಹತ್ಕೊಂಡ್ಬರ್ಬೇಕಾದ್ರೆ ಮೊದಲು ಕಾಣಿಸುವಂಥ ಶಾಸನ. ಕಟ್ ಮಾಡು. ಸ್ನೇಹಿತರೆ, ನಾನು ನಿಮಗೆ ಬೆಟ್ಟದ ಕೆಳಗಡೆ ಹೇಳಿದ್ದೆ, ಈ ಚಂದ್ರಗಿರಿ ಬೆಟ್ಟಕ್ಕೆ ಚಂದ್ರಗಿರಿ ಬೆ ಬೆಟ್ಟ ಅಂತ ಏನಕ್ಕೆ ಹೆಸರು ಬಂತು, ಚಂದ್ರಗಿರಿ ಪರ್ವತ ಅಂತ ಇದಕ್ಕೆ ಏನಕ್ಕೆ ಕರೀತಾರೆ ಅಂತಂತಂದರೆ, ಒಂದು ಎರಡು ಸಾವಿರದ ವರ್ಷಗಳ ಹಿನ್ ಹಿಂದೆ ಇಡೀ ನಮ್ಮ ಭಾರತ ದೇಶವನ್ನು ಆಳ್ತಾ ಇರ್ತಕ್ಕಂಥ ಆಳ್ತಾ ಇದ್ದಂತಹ ಮ ಮೌರ್ಯ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ತನ್ನ ಕೊನೆಯ ದಿನಗಳನ್ನು ಕಳೆಯೋದಿಕ್ಕೆ ಅಂತೇಳಿ ತನ್ನ ಗುರುಗಳಾದ ಭದ್ರಬಾಹುವಿನೊಂದಿಗೆ ಈ ಚಂದ್ರಗಿರಿ ಅಂದರೆ ಈ ನಮ್ಮ ಕರ್ನಾಟಕದ ಶ್ರವಣಬೆಳಗೊಳದ ಈ ಚಂದ್ರಗಿರಿ ಪರ್ವತಕ್ಕೆ ಬಂದು ನೆಲೆ ಊರ್ತಾನೆ. ಈ ಅಲ್ಲಿ ನೋಡ್ತಾ ಇರ್ತಕ್ಕಂತಹ ಗು ಗುಹೆ ಬಂದು ಚಂದ್ರಗುಪ್ತ ಮೌರ್ಯನ ಗುರುಗಳಾದಂತಹ ಭದ್ರಬಾಹು ಭದ್ರಬಾಹು ಭಗವಾನ್ನ ಗುಹೆನ ನೀವು ಅಲ್ಲಿ ನೋಡ್ತಾ ಇದ್ದೀರಾ. ನಾನು ನಿಮ್ಗೆ ಆ ಗುಹೆನ ತೋರಿಸ್ತೀನಿ ಹಾಗೂ ನಿಮ್ಗೆ ಇನ್ನಷ್ಟು ಚಂದ್ರಗುಪ್ತ ಮೌರ್ಯನ ವಿಚಾರಗಳನ್ನ ನಾನು ನಿಮ್ಗೆ ಈಗ ತಿಳಿಸ್ತೀನಿ. ಬನ್ನಿ, ಫಸ್ಟು ಆ ಗುಹೆನ ನೋಡೋಣ ಬನ್ನಿ. ಹಾಗೆ ಮುಂದೆ ನೋಡಿ ಸ್ನೇಹಿತರೆ, ನಾನು ನಿಮ್ಗೆ ಹೇಳದ್ನಲ್ಲ, ಚಂದ್ರಗುಪ್ತ ಮೌರ್ಯನ ಗುರುಗಳಾದ ಭದ್ರಬಾಹು ಆ ಭಗವಾನ್ ಈ ಒಂದು ಗುಹೆನಲ್ಲಿ ವಾಸವಿದ್ರು. ಚಂದ್ರಗುಪ್ತ ಮೌರ್ಯನ ಮೊಮ್ಮಗ ಅಶೋಕ ತನ್ನ ತಾತ ಈ ಚ ಶ್ರವಣಬೆಳಗೊಳಕ್ಕೆ ಆಗಮನ ಆಗೋದು ಮತ್ತು ಇಲ್ಲಿನ ಜೈನ ಮ ಬ ಸನ್ಯಾಸಿಗಳ ಒಂದು ಭೇಟಿ, ಅದ್ರ ಬಗ್ಗೆ ಎಲ್ಲದೂ ಕೂಡ ಒಂದು ಶಾಸನ ಇದೆ. ಆ ಶಾಸನ ಭಾಳ ವಿಶೇಷವಾದಂತಹ ಶಾಸನ. ಯಾಕೆ ಅಂತಂದರೆ ಆ ಶಾಸನದಲ್ಲಿ ಲಿಪಿಗಳಿಲ್ಲ, ಬರೀ ಚಿತ್ರದ ಮುಖಾಂತರ ಆ ಶಾಸನವನ್ನು ತಿಳಿಸಿದೆ. ಆ ಶಾಸನದಲ್ಲಿ ಯಾವ ಥರ ಇದೆ ಅಂತಂದರೆ, ನೋಡಿ ಇಲ್ಲಿ ಬಸದಿಗಳು ಕಾಣಿಸ್ತಾ ಇದೆಯಲ್ಲ, ಆ ಬಸದಿಗಳ ದೇವಾಲಯದ ಒಳಗೆ ನಾವು ಆ ಶಾಸನವನ್ನು ನೋಡ್ಬೋದು. ಆ ಶಾಸನವನ್ನು ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು. ಬನ್ನಿ, ಫಸ್ಟು ಭದ್ರಬಾಹು ಗುಹೆ ಒಳಗಡೆ ಹೋಗಿ ಒಳಗಡೆ ಏನಿದೆ ಅನ್ನೋದ ನೋಡೋಣ ಬನ್ನಿ.
ಭಾಳ ಬನ್ನಿ ಬನ್ನಿ ಹೊರಗಡೆ ತೋರ್ಸಪ್ಪ ಅಲ್ಲಿ. ನೋಡಿ ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ತಕ್ಕಂತಹ ಜಾಗ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಚಂದ್ರಗುಪ್ತ ಮೌರ್ಯನ ಗುರುವಾದ ಭದ್ರಬಾಹು ಭಗವಾನರು ಇಲ್ಲಿ ವಾಸವಿದ್ದಂತಹ ಜಾಗ ಇದು. ಇಲ್ಲಿ ಅವರ ಪಾದಚರಣ ಕೂಡ ಇದೆ. ಬಹಳ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದೊಂದು ಬಹಳ ಖುಷಿ ವಿಚಾರ. ಸ್ನೇಹಿತರೆ, ನಾನು ನಿಮಗೆ ಶ್ರವಣಬೆಳಗೊಳವನ್ನು ತೋರ್ಸೋ ತೋರ್ಸೋದಕ್ಕೆ ಮುಖ್ಯ ಕಾರಣನೇ ಈ ಈ ವಿಚಾರ. ಈ ವಿಚಾರವನ್ನು ನಾನು ನಿಮಗೆ ತೋರಿಸ್ಬೇಕು ಅಂತಲೇ, ನೀವು ನಿಮಗೆ ತಿಳಿಸ್ಬೇಕು ಅಂತಲೇ ನಾನು ಇಲ್ಲಿಗೆ ಬಂದಿದ್ದು. ನೀವು ಯಾ ಯಾರೇ ಬಂದರೂ ಈ ಶ್ರವಣಬೆಳಗೊಳಕ್ಕೆ ವಿಂಧ್ಯಗಿರಿ ಪರ್ವತದ ಮೇಲಿರೋ ಗೊಮ್ಮಟೇಶ್ವರ ದೇವಸ್ಥಾನ ನೋಡಿಕೊಂಡು ಹಾಗೆ ಸುಮಾರು ನೈ ತೊಂಬತ್ತಷ್ಟು ಜನ ಹಾಗೆ ಹೊರಟೋಗ್ತಾರೆ. ಆದರೆ ನೀವು ನೋಡಬೇಕಾಗಿರೋಂಥದ್ದು ಭಾಳಷ್ಟಿದೆ. ನೀವು ಇಡೀ ದಿನ ನೋಡ್ತೀನಿ ಅಂತಂದರೂ ಸಾಕಾಗಲ್ಲ ಕಣ್ರಿ, ಅಷ್ಟು ಜಾಗಗಳು ಈ ಶ್ರವಣಬೆಳಗೊಳದಲ್ಲಿದೆ. ಅದರಲ್ಲಿ ತುಂಬ ಮುಖ್ಯವಾಗಿ ಈ ಜಾಗ, ನಾನು ನಿಂತಿರ್ತಕ್ಕಂತಹ ಜಾಗ ಈ ಭದ್ರಬಾಹುವಿನ ಗುಹೆ. ಈ ನಮ್ಮ ಇಡೀ ಒಂದು ಕಾಲದಲ್ಲಿ ಇಡೀ ಅಖಂಡ ಭಾರತವನ್ನು ಆಳಿ ಆಳಿ ಹೋಗಿದಂತಹ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಆ ಚಂದ್ರಗುಪ್ತ ಮೌರ್ಯರು ಕ ತನ್ನ ಕೊನೆಯ ದಿನಗಳನ್ನು ಕಳೆದು ಹೋದಂತಹ ಈ ಜಾಗದಲ್ಲಿ ಇವತ್ತು ನಾನು ನಿಂತ್ಕೊಂಡಿದ್ದೀನಿ. ಎಲ್ಲಿಯ ಮೌರ್ಯ ಸಾಮ್ರಾಜ್ಯ, ಎಲ್ಲಿಯ ಪಾಟಲಿಪುತ್ರ, ಎಲ್ಲಿಯ ಕರ್ನಾಟಕದ ಈ ಶ್ರವಣಬೆಳಗೊಳ ಸ್ನೇಹಿತರೆ. ನೀವು ಕೂಡ ಅಷ್ಟೇ ಈ ಜಾಗಕ್ಕೆ ಬಂದಾಗ ಬರೀ ವಿಂಧ್ಯಗಿರಿ ಮೇಲೆ ಇರ್ತಕ್ಕಂತಹ ಗೊಮ್ಮಟೇಶ್ವರ ಮೂರ್ತಿನ ನೋಡಿಕೊಂಡು, ಬಾಹುಬಲಿ ಮೂರ್ತಿಯನ್ನು ನೋಡ್ಕೊಂಡು ಹಾಗೆ ಹೋಗ್ಬೇಡಿ. ಬನ್ನಿ, ಈ ಚಂದ್ರಗಿರಿ ಪರ್ವತದ ಮೇಲೂ ಕೂಡ ನೋಡಿ, ಅಲ್ಲಿ ನೋಡ್ತಾ ಇದ್ದೀರಾ ನಿಮಗೆ ಇಲ್ಲಿ ಬಾ ಭಾಳಷ್ಟು ಬಸದಿಗಳು ಇರೋದನ್ನು ಕೂಡ ಕಾಣಿಸ್ತಾ ಇದೆ ಇಲ್ಲಿ ನಮಗೆ. ಆ ಬಸದಿಗಳನ್ನು ನೋಡಿ, ಆ ಬಸದಿಗಳು ಹೋಗೋಕ್ಕೂ ಮುಂಚೆ ಬಲಭಾಗಕ್ಕೆ ಬಂದರೆ ನೋಡಿ ನಿಮಗೆ ಈ ಭದ್ರಬಾಹುವಿನ ಗುಹೆ ಕೂಡ ಕಾಣಿಸುತ್ತೆ. ಇಲ್ಲಿಗೂ ಬನ್ನಿ, ಇಲ್ಲಿಗೂ ಬಂದು ಬಾಹುಬಲಿ ಭದ್ರಬಾಹು ಅವರ ಗುಹೆನ ನೋಡಿಕೊಂಡು ನಮ್ಮ ಚಂದ್ರಗುಪ್ತ ಮೌರ್ಯರನ್ನ ಒಂದ್ಸರಿ ಒಮ್ಮೆ ನೆನೆಸ್ಕೊಳ್ಳಿ ಮನಸ್ಸಲ್ಲಿ. ಯಾಕೆಂತಂದರೆ ಅವರು ಕೊಟ್ಟು ಹೋಗಿರ್ತಕ್ಕಂತಹ ಕೊಡುಗೆಗಳು ಭಾಳಷ್ಟಿದೆ. ಅವರು ಮೌರ್ಯ ಸಾಮ್ರಾಜ್ಯ ಆ ಸಮಯದಲ್ಲಿ ಕಟ್ಟದೆ ಹೋಗಿದ್ದಿದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಪ ಪರಕೀಯರೇ ಜಾಸ್ತಿ ಆಗ್ತಾಯಿದ್ರು, ಪರ ಪರದೇಶಿಗರೇ ಜಾಸ್ತಿ ಆಗ್ತಿತ್ತೋ ಏನೋ. ಅವರ ದಾಳಿಗೆ ಇಲ್ಲಿನ ಸಂಸ್ಕೃತಿ ಎಲ್ಲವನ್ನು ಕಾಪಾಡ್ಕೊಂಡು ಹೋಗಿದ್ದಾರೆ. ಈ ಜಾಗಕ್ಕೆ ನಾವು ಬಂದಾಗ ಅವ್ರನ್ನೊಮ್ಮೆ ನೆನೆಸ್ಕೊಳೋಣ.
ಸ್ನೇಹಿತರೆ, ಈಗ ಬಸದಿಗಳನ್ನ ನೋಡುವಂತಹ ಜಾಗ, ಅಲ್ಲಿ ಇನ್ನೂ ಬಹಳ ರೋಚಕವಾಗಿರ್ತಕ್ಕಂತಹ ಇತಿಹಾಸದ ವಿಚಾರಗಳಿವೆ. ಅದೆಲ್ಲದೂ ಕೂಡ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಹಾಗೆ ನೋಡ್ತಾ ಇರ್ರಿ, ಬನ್ನಿ.